Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ರಾಜ್ಯದಲ್ಲಿ ಪ್ರಜ್ವಲ್ ರೇವಣ್ಣನಂತ ಮತ್ತೊಂದು ಪ್ರಕರಣ ಬಯಲು. ಈತನಿಗೆ ಮಹಿಳೆಯರೇ ಟಾರ್ಗೆಟ್, ದೈಹಿಕ ಶಿಕ್ಷಕನಿಂದ ಹೀನ ಕೃತ್ಯ. ರಾಜ್ಯದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಭಾರೀ ಸದ್ದು ಮಾಡಿತ್ತು. ಇಡೀ ದೇಶಾದ್ಯಂತ ಈ ಪ್ರಕರಣದ ವಿಚಾರದಲ್ಲಿ ಚರ್ಚೆಗಳು ಸಾಕಷ್ಟು ನಡೆಯುತ್ತಿತ್ತು. ಹಾಗೆಯೇ ಪ್ರಕರಣದ ಆರೋಪಿಯಾಗಿದ್ದ ಪ್ರಜ್ವಲ್ ರೇವಣ್ಣನಿಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ತೀರ್ಪು ವಿಧಿಸಿ ಜೈಲಿಗೆ ಅಟ್ಟಿದೆ. ಈಗ ಅಂತಹದೇ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಕ್ರಿಕೆಟ್ ಕೋಚರ್ ದೈಹಿಕ ಶಿಕ್ಷಕನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಆರೋಪಗಳು ಸಂತ್ರಸ್ತ ಮಹಿಳೆಯಿಂದ ಕೇಳಿಬಂದಿದೆ. ಈ ಬಗ್ಗೆ ಸಂತ್ರಸ್ತ ಮಹಿಳೆಯೊಬ್ಬರು ಗಂಭೀರ ಸ್ವರೂಪದಲ್ಲಿ ಆರೋಪ ಮಾಡಿದ್ದಾರೆ. ಆತ ಕೆಲವು ಯುವತಿಯರು ಮತ್ತು ಮಹಿಳೆಯರ ಜೊತೆಗಿರುವ ಖಾಸಗಿ ಕ್ಷಣಗಳನ್ನು ವಿಡಿಯೋ ಮಾಡಿಕೊಂಡಿದ್ದಾನೆ ಎಂದು ಆರೋಪಿಸಿದ್ದಾಳೆ. ಆತನ ಬಳಿ ಹಲವಾರು ವಿಡಿಯೋಗಳು ಇದೆ ಎನ್ನುವ ಆರೋಪಗಳು ಸಹ ಕೇಳಿಬಂದಿದೆ. ಅಂದಹಾಗೆ ಆ ವ್ಯಕ್ತಿಯ ಹೆಸರು ಮ್ಯಾಥ್ಯೂ ಅಂತ. ಆತನ ವಿರುದ್ಧ ಸಂತ್ರಸ್ತ ಮಹಿಳೆ ಮಹಿಳಾ ಆಯೋಗಕ್ಕೆ ದೂರು ನೀಡಲು ಮುಂದಾಗಿದ್ದಾರೆ. ಅಲ್ಲದೆ ಮ್ಯಾಥ್ಯೂ ಎಂದು ಹೇಳಲಾಗಿರುವ ವ್ಯಕ್ತಿಯ ಹಲವು ಅಶ್ಲೀಲ ಫೋಟೋಗಳು, ವಿಡಿಯೋಗಳು ಸಂತ್ರಸ್ತ ಮಹಿಳೆ ಬಳಿ ಇದೆ. ಆ ವಿಡಿಯೋಗಳು ಸಂತ್ರಸ್ತ ಮಹಿಳೆ ಮಾಡುತ್ತಿರುವ ಆರೋಪಗಳಿಗೆ ಪುಷ್ಟಿ ನೀಡುವಂತಿದೆ. ಸಂತ್ರಸ್ತ ಮಹಿಳೆಯು ಮಾಧ್ಯಮಗಳೊಂದಿಗೆ ಮಾತನಾಡಿ, ಆರೋಪಿಯು ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ದೈಹಿಕವಾಗಿ ಬಳಸಿಕೊಂಡು ಅದರ ವಿಡಿಯೋ ಮಾಡುತ್ತಿದ್ದ ಎಂದು ಆರೋಪಿಸಿದ್ದಾಳೆ. ಸಂತ್ರಸ್ತೆಗೆ ಈಗಾಗಲೇ ವಿವಾಹವಾಗಿದ್ದು, ಆಕೆ ಗಂಡನಿಂದ ಕಾನೂನಾತ್ಮಕವಾಗಿ ಡೈವೋರ್ಸ್ ಪಡೆದುಕೊಂಡಿದ್ದಾಳೆ. ಆಕೆಯ ಮಗಳು ಕಾಶಿ ಖಾಸಗಿ ಶಾಲೆಯೊಂದರಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಳೆ. ಆ ಸಂದರ್ಭದಲ್ಲಿ ಈ ಬಾಲಕಿಯೊಂದಿಗೆ ಆರೋಪಿಯ ಪರಿಚಯವಾಗಿದೆ. ನಂತರ ಅವರ ತಾಯಿಯ ಪರಿಚಯವೂ ಆಗಿದೆ. ಆ ಪರಿಚಯ ಬೇರೆ ಕಡೆ ತಿರುಗಿದೆ. ನಂತರ ಇಬ್ಬರು ಒಟ್ಟಿಗೆ ಬಾಳಲು ಶುರು ಮಾಡಿದ್ದಾರೆ. ತರುವಾಯ ಇಬ್ಬರ ವಿವಾಹವಾಗಿದೆ. ಜತೆಗಿದ್ದಾಗ ದೈಹಿಕ ಸಂಪರ್ಕದ ಸನ್ನಿವೇಶವನ್ನು ವಿಡಿಯೋ ಮಾಡಿದ್ದಾನೆ. ನಂತರ ಸಂ ಮಾಡಿ ಎನ್ನುವುದು ನಂತರ ಸಂತ್ರಸ್ತೆಗೆ ಗೊತ್ತಾಗಿದೆ. ನಾವು ಹಲವಾರು ವರ್ಷಗಳಿಂದ ಜತೆಯಲ್ಲಿ ಇದ್ದೇವೆ, ಜತೆಯಲ್ಲೇ ಕಾಲ ಕಳೆಯುತ್ತಿದ್ದೇವೆ ಎಂದು ಆಕೆ ತಿಳಿಸಿದ್ದಾಳೆ. ನಾವು ಮಲಗಿದ್ದಾಗ ನನ್ನ ಮೊಬೈಲ್ ಸಮೇತ ಆತ ಪರಾರಿ ಆಗಿದ್ದಾನೆ. ಅದರಲ್ಲಿ ಮತ್ತಷ್ಟು ಸಾಕ್ಷ್ಯಗಳಿತ್ತು ಎಂದು ಸಂತ್ರಸ್ತ ಮಹಿಳೆ ಆರೋಪಿಸಿದ್ದಾಳೆ.
ಒಟ್ಟಾರೆ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರಬೇಕಾದರೆ ಮತ್ತೆ ಇಂತಹ ಇನ್ನೊಂದು ಪ್ರಕರಣ ನಡೆದಿರುವುದು ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಮಹಿಳೆಯರು ಯಾವ ರೀತಿಯಲ್ಲಿ ಬಕ ಬದುಕಬೇಕು, ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕು ಎನ್ನುವುದು ಕೂಡ ಈಗ ಚರ್ಚಿತ ವಿಚಾರವಾಗಿದೆ. ಕಾಮುಕರ ಕೈಗೆ ಸಿಕ್ಕಿ ಇಂಥಷ್ಟು ಇಂತಹ ಸಾಕಷ್ಟು ಮಹಿಳೆಯರು ಬಳಲುತ್ತಿದ್ದಾರೆ. ದೈಹಿಕವಾಗಿ ಬಳಸಿಕೊಂಡು ನಂತರ ಅದರ ವಿಡಿಯೋ ಮಾಡುವುದು ಮತ್ತು ಲೈಂಗಿಕ ದೌರ್ಜನ್ಯ ನಡೆಸುವುದು ಕೆಲವು ಆರೋಪಿಗಳ ಕೆಲವು ಆರೋಪಿ ಕೃತ್ಯವಾಗಿದೆ.